ಸುಮಂಗಲ, ಏ ಸುಮಂಗಲ, ಯಾರಿದ್ದೀರಿ ಮನೆಯಲ್ಲಿ?
ಯಾರು? ಓ, ದೇಸಾಯಿ ಅವರು ನಮ್ಮ ಮನೆಗೆ ಆಗಮಿಸಿದ್ದೀರಾ? ಕಾರಣ ಏನು ಅಂತ ಕೇಳ್ಬೋದಾ?
ಹೌದು ಸುಮಂಗಲ, ನೀನು ಸೌಭಾಗ್ಯ ಕಳೆದುಕೊಂಡ ದಿನವೇ ನಿಮಗೆ ಸೋಕ್ತ ವ್ಯಕ್ತಪಡಿಸುವುದಕ್ಕಾಗಿ ನಾವು ಬರಬೇಕಾಗಿತ್ತು. ಆದರೆ ಅದು ತಕ್ಕ ಸಮಯವಾಗಿರಲಿಲ್ಲ. ನೀನು ಮಾಂಗಲ್ಯ ಕಳೆದುಕೊಂಡು 3 ತಿಂಗಳ ವಿಷಾದ ಬದುಕು ನಡೆಸುತ್ತಿರುವುದನ್ನು ನೋಡಿ ನನ್ನ ಮನಸ್ಸಿಗೆ ತುಂಬಾ ವ್ಯಥೆಯಾಗ್ತಿದೆ ಸುಮಂಗಲ.
ನೋಡಿ, ನನ್ನ ಜೀವನದಲ್ಲಿ ಹೇಗಿರ್ಬೇಕು ಅಂತ ನನ್ ಗಂಡ ಕಲ್ಸ್ಕೊಟ್ಟಿದ್ದಾನೆ. ನೀವು ಕಲ್ಸೋ ಅವಶ್ಯಕತೆ ನನಗಿಲ್ಲ. ನಿಮ್ಮ ಉಪದೇಶ ನನಗ್ ಬೇಕಾಗಿಲ್ಲ. ನೀವು ಬಂದಿರೋ ಉದ್ದೇಶ ಹೇಳಿ.
<laughs> ಸುಮಂಗಲ, ಸತ್ತ ಹೋದ ನಿನ್ನ ಗಂಡ ಮತ್ತೆ ಮರಳಿ ಬರಲಾರನು. ವ್ಯರ್ಥವಾಗಿ ನಿನ್ನ ಬದುಕನ್ನು ಹಾಳು ಮಾಡಿಕೊಳ್ಳಬೇಡ. ಭಗವಂತ ಬಲು ಬುದ್ಧಿವಂತ, ನಿನ್ನ ಮಾಂಗಲ್ಯವನ್ನು ಕಸಿದುಕೊಂಡ, ಆದರೆ ಈ ನಿನ್ನ ಸೌಂದರ್ಯವನ್ನು ಕಸಿದುಕೊಳ್ಳಲಿಲ್ಲ. ನಿನ್ನ ಮನಸ್ಸಿನ ನೆಮ್ಮದಿಯನ್ನೇ ಕಸಿದುಕೊಂಡ, ಆದರೆ ನಿನ್ನ ಸುಖ ಪಡುವ ಆಸೆಯನ್ನು ಕಸಿದುಕೊಳ್ಳಲಿಲ್ಲ. ಸುಮಂಗಲ, ನಿನ್ನ ಸೌಂದರ್ಯದ ಅಂಗಳದಲ್ಲಿ ಹುಚ್ಚನಾಗಿ ಬಂದು ನಿಂತಿದ್ದೇನೆ. ವ್ಯರ್ಥವಾಗಿ ನಿನ್ನ ಬದುಕನ್ನು ಹಾಳು ಮಾಡಿಕೊಳ್ಳಬೇಡ. ಮತ್ತೆ ಎಷ್ಟು ಹಣ ಕೊಟ್ಟರೂ ಮರಳಿ ಬರಲಾರದು. ಅದಕ್ಕಾಗಿ ಈ ಯೌವನದ ಹಂಬಲಕ್ಕಾಗಿ ಮನ ತುಂಬಿ ಹುಚ್ಚನಾಗಿ ಬಂದು ನಿಂತಿದ್ದೇನೆ.
ಆದ್ರೆ ನಿನ್ನ ಕಣ್ಣಿನಲ್ಲಿ ನಾನು ಅಷ್ಟೊಂದು ರೂಪವತಿಯಾಗಿ ಕಾಣಿಸ್ತಾ ಇದ್ದೀನಾ?
ಹೌದು ಸುಮಂಗಲ, ಕರೆಕ್ಟ್. ನಿನ್ನ ರೂಪಕ್ಕೆ ಮರಳಾಗಿ ಹುಚ್ಚನಾಗಿದ್ದೇನೆ. ನಿನ್ನ ಸೌಂದರ್ಯದ ಅಂಗಳದಲ್ಲಿ ಮನ್ಮಥನಾಗಿದ್ದೇನೆ. ನೀನು ಒಂದೇ ಒಂದು ಸಾರಿ ಈ ವಿಷಕಂಠನ ಹಂಬಲದ ಅರಗಿಣಿಯಾಗಿ ನನ್ನ ತೋಳ ತಕ್ಕಿಯಲ್ಲಿ ರತಿಸುಖ ನೀಡಿದರೆ ಸಾಕು, ನನ್ನ ಸರ್ವ ಆಸ್ತಿಯೆಲ್ಲ ನಿನ್ನ ಹೆಸರಿಗೆ ದಾಖಲಿಸಿ ಬಿಡುತ್ತೇನೆ.
ಓ, ನೀವ್ ಹೇಳ್ತಾರೋ ಮಾತು ನಾನ್ ನಿಮ್ಮ ಆಸೆ ಅಂತೆ ಸತಿ ಸೂಳೆ ಆಗ್ಬೇಕು, ನಿಮಗ್ ಸುಖ ಕೊಡೋದಕ್ಕೆ ರತಿ ಆಗ್ಬೇಕು ಅಲ್ವಾ?
ಹೌದು ಸುಮಂಗಲ.
ಅಂದ್ಹಾಗೆ ನಿಮ್ಮ ಪಾಲಿಗೆ ಬರುವ ಒಟ್ಟು ಆಸ್ತಿ ಎಷ್ಟಿರಬಹುದು?
ಸುಮಾರು 10 ಕೋಟಿಗಿಂತ ಹೆಚ್ಚಾಗಬಹುದು.
ಓ, ಹಾಗಾದ್ರೆ ನನ್ನ ಯೌವನಕ್ಕೆ 10 ಕೋಟಿ ಕೊಡಲು ಸಿದ್ಧರಿದ್ದೀರಾ ಅಲ್ವಾ?
ಹೌದು ಸುಮಂಗಲ, ನೀನು ನನ್ನ ಪಟ್ಟದ ರಾಣಿ ಆದರೆ ನನ್ನ ಸರ್ವ ಸಂಪತ್ತನ್ನು ನಿನ್ನ ಕಾಲಡಿಗೆ ತಂದು ಸುರಿ ಬಿಡುತ್ತೇನೆ.
ಹೌದಾ? ಹಾಗಾದ್ರೆ ನಂದೊಂದು ಮಾತಿದೆ. ನಾನು ನಿಮ್ ಮಾತು ಕೇಳ್ತೀನಿ, ನೀವು ನನ್ನ ಮಾತು ಕೇಳಿ. ನನ್ ಮಾತು ನಡ್ಸ್ಕೊಟ್ರೆ ಖಂಡಿತ ನಿಮ್ಮ ಆಸೆ ನೆರವೇರುತ್ತೆ.
ಏ ಸುಮಂಗಲ, ಒಂದು ಮಾತಕ್ಕೆ ಸಾವಿರ ಮಾತು ಕೇಳು, ಖಂಡಿತ ನಡೆಸಿಕೊಡುತ್ತೇನೆ.
ವಿಷಕಂಠ, ನಿಮ್ ಮನೇಲಿ ನೀನು ಮದ್ವೆ ಮಾಡ್ಕೊಂಡಿರೋ ಒಬ್ಳು ಹೆಂಡತಿ ಇದ್ದಾಳಲ್ವಾ?
ಇದ್ದಾಳೆ, ಆ ಮಾತು ಇಲ್ಲೇಕೆ?
ನಾನ್ ಕೇಳಿದಕ್ಕೆ ಮಾತ್ರ ಉತ್ತರ ಕೊಡ್ಬೇಕು. ಅಂದಾಗೆ ನಿನ್ನ ಒಟ್ಟು ಆಸ್ತಿ ಎಷ್ಟು ಅಂತ ಹೇಳಿದೆ?
ಸುಮಾರು 10 ಕೋಟಿಗಿಂತ ಹೆಚ್ಚಾಗಬಹುದು.
ವಿಷಕಂಠ, ನನ್ನ ಗಂಡನ ಆಸ್ತಿ ಅದರ 2 ಪಟ್ಟಿದೆ. ಆ 2 ಪಟ್ಟು ಆಸ್ತಿನ ನಿನ್ನ ಹೆಸರಿಗೆ ಬರ್ಕೊಡ್ತೀನಿ. ಆದ್ರೆ ನಂದೊಂದು ಕಂಡೀಷನ್ ಇದೆ, ನಡ್ಸ್ಕೊಡ್ತೀಯಾ?
ಅದ್ಯಾವ ನಿನ್ನ ಕಂಡೀಷನ್?
ಅದೇ, ನೀನು ತಾಳಿ ಕಟ್ಟು ಮದುವೆ ಆಗಿದ್ಯಲ್ಲ, ಆ ನಿನ್ನ ಹೆಂಡತಿನ 40 ಹಳ್ಳಿಗಳ ಜನರ ಮುಂದೆ ನಾಡೇಗೌಡ ನಂಜೇಗೌಡನ ರಂಡೆ ಅಂತ ಹೇಳು. ಆಗ ನನ್ನ ಆಸ್ತಿನ ನಿನ್ನ ಹೆಸರು ಬರ್ಕೊಡ್ತೀನಿ.
ಏನು ಎಂತ ಸೊಕ್ಕಿನ ಮಾತನಾಡಿ ಸುಮಂಗಲ? ನನ್ನ ಹೆಂಡತಿ ನಿನ್ನ ಗಂಡನ ರಂಡಿ ಆಗಬೇಕೆ? ನಾನೇನು ಸಣ್ಣನಲ್ಲ, ಇನ್ನು ಹತ್ತಾರು ರಂಡಿಯರನ್ನಿಟ್ಟು ಆಳುವ ತಾಕತ್ತು ವಿಷಕಂಠದ ಛಾತಿಯಲ್ಲಿದೆ. ನನ್ನ ಹೆಂಡತಿ ಬಗ್ಗೆ ಎಷ್ಟೊಂದು ಸೊಕ್ಕಿನ ಮಾತನಾಡಿದೆಯಾ? ಏ ಗಂಡನನ್ನ ಕಳೆದುಕೊಂಡ ಮುಳ್ಳು
ಬಾಯಿ ಮುಚ್ಚೋ ಬಂಡ, ಕಂಡ ಕಂಡ ಹೆಣ್ಣುಗಳನ್ನ ಕಾಮದಾಟಕ್ಕೆ ಕರೀತಾ ಇದೆಯಲ್ಲ, ನಿನ್ನ ಹೆಂಡತಿ ರಂಡ ಆಗೋದ್ರಲ್ಲಿ ತಪ್ಪೇನಿಲ್ಲ. ಅಲ್ಲ, ವಿಧವೆಯರು ಅನ್ಕೊಂಡ್ರೆ ವೇಶ್ಯರು ಅಂತ ತಿಳ್ಕೊಂಡಿದ್ಯಾ? ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ಚಂಡಿ ಚಾಮುಂಡಿ ಆಗಿ ನಿನ್ನ ರಕ್ತನ ಕುಡಿಬೇಕಾಗುತ್ತೆ, ಎಚ್ಚರ.
ಲೇ ಸುಮಂಗಲ,
ಏಯ್! ಇನ್ನ ಒಂದೇ ಒಂದು ಮಾತನಾಡಿದ್ರೆ ಕಾಲಲ್ಲಿರೋ ಚಪ್ಪಲಿ ಕೈಯೇ ಬರುತ್ತೆ.
ಏ
ಏಯ್! ಹೋಗೋ ಇಲ್ಲಿಂದ.
ಹೋಗುತ್ತೇನೆ ಸುಮಂಗಲ, ಹೋಗುತ್ತೇನೆ. ಆದರೆ ನಿನ್ನನ್ನು ಇಷ್ಟು ಸರಳವಾಗಿ ಹೋಗುವುದಿಲ್ಲ ನಾನು. ಬರ್ತೀನಿ ಸುಮಂಗಲ, ಬರ್ತೇನೆ.
ನೋಡುದ ವೀರೇಶ, ನೋಡುದ್ಯಾ ಕಾವ್ಯ? ಒಬ್ಬ ವಿಧವೆ ಅಂತ ಹೇಳಿದ್ರೆ ಅವಳನ್ನ ಸೂಳೆರಂತ ತಿಳ್ಕೊಳ್ತಾರೆ. ಇಂಥ ಸಮಾಜದಲ್ಲಿ ನನ್ನಂತವ್ರು ಬದುಕಿರ್ಬಾರ್ದಪ್ಪ, ನನ್ನಂತವ್ರು ಬದುಕಿರ್ಬಾರ್ದು. ಸತ್ತೋಗ್ಬೇಕು ವೀರೇಶ, ಸತ್ತೋಗ್ಬೇಕು.
ಅಕ್ಕ, ಬುದ್ಧಿಜೀವಿಗಳಾದ ತಮ್ಮ ಬಾಯಿಂದ ಇಂಥ ಮಾತು ಬರಬಾರದು. ಮಾನವರ ಸಮಸ್ಯೆಗಳಿಗೆ ಸಾವು ಒಂದೇ ಪರಿಹಾರ ಅಲ್ಲ. ಸಾವನ್ನು ನಾವು ಯಾವತ್ತೂ ಬಯಸಬಾರದು. ಸಮಸ್ಯೆಗಳಿಗೆ ಹೆದರಿ ಸಾವಿಗೆ ಶರಣಾಗವರು ಅವರಂತ ಮೂರ್ಖರು, ಹೇಡಿಗಳು, ಸೋಮಾರಿಗಳು ಈ ಜಗತ್ತಿನಲ್ಲೇ ಇಲ್ಲ. ಬರುವ ಸಮಸ್ಯೆಗಳನ್ನು ದಿಟ್ಟತನದಿಂದ ಧೈರ್ಯದಿಂದ ಎದುರಿಸಿ ಬದುಕುವುದೇ ನಿಜವಾದ ಮಾನವರ ಧರ್ಮ. ನಿಮಗೆ ಬುದ್ಧಿವಾದ ನಾನು ಹೇಳೋಷ್ಟು ಪ್ರಬುದ್ಧ ನಾನಲ್ಲ, ತಾವು ಅರ್ಥ ಮಾಡಿಕೊಳ್ಳಬೇಕು.
ಅರ್ಥ ಆಗುತ್ತೆ ಅಪ್ಪ, ನೀನ್ ಹೇಳೋ ಮಾತು ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ನೋಡು, ನನ್ನ ಗಂಡನ ಯಾರು ಸಾಯಿಸಿದ್ರು ಅವನನ್ನ ಸಾಯಿಸಿ ನನ್ನ ಸೇಡನ್ನ ತೀರ್ಸ್ಕೋಬೇಕು. ಅದೇ ನನ್ ಛಲನಪ್ಪ, ಅದೇ ನನ್ ಛಲ.
ಹೌದು ಅತ್ತಿಗೆ, ಸ್ವಾಭಿಮಾನದ ಸೇಡಿಗಾಗಿ ನೀವು ಕಾಯುತ್ತಿರುವುದು ತಪ್ಪಲ್ಲ. ಆದ್ರೆ ಮುಂದೆ ಬರೋ ದುರಂತಗಳನ್ನು ಎದುರಿಸುವ ಧೈರ್ಯ ನಿಮ್ಮಲ್ಲಿ ಇರ್ಬೇಕಲ್ಲ. ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆಗಾರರಾಗ್ತಾರೆ?
ಕಾವ್ಯ, ಅದಕ್ಕೆಲ್ಲ ನಾನೇ ಹೊಣೆ ಆಗ್ತೀನಿ. ಅದೆಲ್ಲ ನನ್ನ ಹಣೆ ಬರ ಅಂತ ತಿಳ್ಕೊಳ್ತೀನಮ್ಮ.
ಅಕ್ಕ, ಕಾವ್ಯ ಹೇಳುವ ಮಾತು ಸತ್ಯವಿದೆ. ಕೆಟ್ಟದ್ದನ್ನು ವಿಚಾರಿಸಿಗಿಂತ ಒಳ್ಳೆಯದನ್ನೇ ಎದುರಿಸೋಣ. ದ್ವೇಷ, ಸೇಡು, ಕದನದಿಂದ ಮನುಷ್ಯ ಏನು ಸಾಧಿಸಲಾರರು. ನಿಮ್ಮ ಜೀವನ ರೂಪಿಸಿಕೊಳ್ಳಲು ನೀವೊಂದು ಮಾರ್ಗ ಹುಡುಕಲೇಬೇಕಕ್ಕ. ಅದಕ್ಕಾಗಿ
ಅದಕ್ಕಾಗಿ ನನ್ನ ಗಂಡನ ಸೇಡನ್ನ ನಾನು ಮರೆತ್ಬಿಡ್ಲಾ?
ನಿಮ್ಮ ಸೇಡು ನಿಮ್ಮ ಮನದಲ್ಲೇ ಇರಲಿ. ಕಾಲ ಕೂಡಿ ಬಂದಾಗ ತೀರಿಸಿಕೊಳ್ಳುವಿರಿ. ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ಕೊನೆ ತನಕ ಬಹಳ ಹಾಳು ಮಾಡಿಕೊಂಡು ಬದುಕುವುದರಲ್ಲಿ ಏನೂ ಅರ್ಥವಿಲ್ಲ. ಅದಕ್ಕಾಗಿ ನೀವು ತಪ್ಪು ತಿಳಿದುಕೊಳ್ಳಿಲ್ಲ ಅಂದ್ರೆ ನಿಮ್ಗೊಂದು ಮಾತು ಹೇಳಕ್ ಇಷ್ಟಪಡುತ್ತೇನೆ.
ಹೇಳಪ್ಪ, ನನ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ಯಾ? ನೀನೇನು ಬೇರೆಯವರಲ್ಲ, ಅದೇನು ಅಂತ ಹೇಳು.
ಅಕ್ಕ, ನಾನು ಹೀಗೆ ಹೇಳ್ತೇನೆ ಅಂತ ನೀವು ತಪ್ಪು ತಿಳಿದುಕೊಳ್ಳಬೇಡಿ. ಕಾವ್ಯ ನಾನು ಮದುವೆ ಆದ ನಂತರ ನಮ್ಮ ಊರಿಗೆ ನಾವು ಹೊರಟು ಹೋಗೋವ್ರಿ. ನಿಮ್ಮವರಂತ ನಿಮ್ಮ ಜೊತೆಗಿದ್ದು ನಿಮ್ಮ ಹಿತಚಿಂತೆ ಮಾಡೋರು ಬೇಕಲ್ಲವೇ? ಆ ದೇವರು ಸಾಕಷ್ಟು ಶ್ರೀ ಸಂಪತ್ತು ಕೊಟ್ಟಿದ್ದಾನೆ. ನೀವು ಏಕಾಂಗಿ ಬದುಕೋದಕ್ಕಿಂತ ನೀವು ಮತ್ತೊಂದು ಮದುವೆ ಯಾಕಾಗಬಾರ್ದು?
ನಾನು ಮತ್ತೊಂದು ಮದುವೆ ಆಗೋದೆ?
ಇದು ಖಂಡಿತ ಸಾಧ್ಯ ಇಲ್ಲ ವೀರೇಶ, ಖಂಡಿತ ಸಾಧ್ಯ ಇಲ್ಲ. ನಾನು ನನ್ನ ಗಂಡನ ಸೇಡಿಗಾಗಿ ಹೋರಾಡ್ತಾ ಇದ್ದೀನಿ. ಅವರನ್ನ ಯಾರು ಕೊಂದ್ರು ಆ ಪಾಪಿಗಳನ್ನ ಬಿಡೋದಿಲ್ಲ. ವೀರೇಶ, ಕಾವ್ಯ, ನಾನು ಯಾವತ್ತಾದ್ರೂ ನನ್ ಗಂಡ ಸತ್ತೋಗ್ಲಿ ಅಂತ ಆ ದೇವ್ರ ಹತ್ರ ಹರಕೆ ಕಟ್ಕೊಂಡಿದ್ದೀನ? ಹೇಳಮ್ಮ, ಹೇಳು, ಹೇಳು.
ಅಕ್ಕ, ಸಮಸ್ಯೆಗಳು ಬರಲೆಂದು ಯಾರು ದೇವರಿಗೆ ಹರಕೆ ಹೊರುವುದಿಲ್ಲ. ಸಮಸ್ಯೆಗಳು ಬಂದಾಗ ಪರಿಹಾರ ಮಾಡಿಕೊಳ್ಳುವ ಮಾರ್ಗ ಹುಡುಕಬೇಕು. ಬುದ್ಧಿವಂತೆ ನಾವು ಹೇಳದಂತೆ ಬದುಕು ನಮ್ಮ ಕೈಯಲ್ಲಿಲ್ಲ, ಬದುಕು ಹೇಳದಂತೆ ನಾವು ಕೇಳಬೇಕು. ಬದುಕಿನಲ್ಲಿ ಮನೆ, ಆಸ್ತಿ, ಗಂಡ, ಮಕ್ಕಳು, ಸಂಸಾರ ಅಂತ ಇದ್ರೇನೆ ಆ ಬದುಕು ಬಲು ಚಂದ. ದಯವಿಟ್ಟು ನೀವು ಮನಸ್ಸು ಬದಲಾಯಿಸ್ರೆ ಮತ್ತೆ ನೀವು ಮುತ್ತೈದೆ ಆಗಬಹುದು.
ಹೌದು ಅತ್ತಿಗೆ, ನೀವು ಮುತ್ತೈದೆಯಾಗಿ ಚೆನ್ನಾಗಿದ್ರೆ ನಮಗಷ್ಟೇ ಸಾಕು. ಗಂಡ ಹೆಂಡತಿ ಮಕ್ಕಳಂತ ಇರೋ ಆ ಮನೆ ಯಾವಾಗ್ಲೂ ನಂದನವನವಾಗಿರುತ್ತೆ. ಇಲ್ಲ ಅನ್ಬಿಡಿ ಅತ್ತಿಗೆ, ಒಪ್ಪಿಕೊಂಡ್ಬಿಡಿ.
ಕಾವ್ಯ, ಹಾಗಾದ್ರೆ ನಿಮ್ಮಣ್ಣಂಗೆ ಮೋಸ ಮಾಡು ಅಂತ ಹೇಳ್ತಾ ಇದೀಯಮ್ಮ?
ಇದರಲ್ಲಿ ಮೋಸದ ಮಾತೆಲ್ಲಿದೆ? ಅವರವರ ಜೀವನ ರೂಪಿಸಿಕೊಳ್ಳಲು ಪ್ರತಿಯೊಬ್ಬರಿಗೂ ಹಕ್ಕಿದೆ ಅಕ್ಕ. ಇದರಲ್ಲಿ ತಪ್ಪೇ ಮಾತೇ ಬರಲ್ಲ ಅಕ್ಕ. ಪ್ಲೀಸ್ ಒಪ್ಕೊಳ್ಳಿ. ನನಗೆ ಬೇಕಾದ ವರವನ್ನು ಹೇಳಿ, ನಾನು ಪಂಡಿತರು ಹೇಳಿ ವರ ಹೊಡಿಸಿಕೊಡುತ್ತೇನೆ.
ಪ್ಲೀಸ್.
ನಾನೇ ನಿಂತು ಮದುವೆ ಮಾಡಿಸುವ ಜವಾಬ್ದಾರಿ ನನಗಿರಲಿ.
ಹೌದು ಅತ್ತಿಗೆ, ಪ್ಲೀಸ್ ಒಪ್ಕೊಂಡ್ಬಿಡಿ.
ನೋಡು ವೀರೇಶ್, ನೋಡು ಕಾವ್ಯ, ನಂದೊಂದ್ ಮಾತಿದೆ, ಅದನ್ನ ನಡ್ಸ್ಕೊಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಎರಡನೇ ಮದುವೆ ಆಗ್ತೀನಿ.
ಯಾವ್ದಕ್ಕ ನಿಮ್ ಕಂಡೀಷನ್?
ಬನ್ನಿ ಇಬ್ರು.
ಆಯ್ತಕ್ಕ, ನೀನ್ ಹೇಳಿದಂತೆ ಈಗ ಕಾವೇರಿಗೆ ಎಲ್ಲ ವಿಷಯ ತಿಳಿಸಿ ಹೇಳಿವೆ. ನೀನು ಮದುವೆ ಮಾಡಿ ಕೊಟ್ಟಾಗ ನಾವಿಬ್ರು ಸತಿಪತಿಗಳಾಗ್ತೇವೆ. ಮುಂದಿನ ವಿಚಾರ ಮನೆಯಲ್ಲಿ ಕುಂತು ಮಾತಾಡೋಣ ನೋಡ್ರಿ.
ಆಯ್ತಪ್ಪ, ನಡೀರಿ.